ನಿನ್ನ ಕುರಿಯಾಗ ಒಬ್ಬ ಆಳ ಮನುಷ್ಯ ಅದ ನೋಡು.
ಹಾ ಹಾ.
ಅವ ಆ ಕುರಿ ಹಾಲೆಲ್ಲ ಒಯ್ದ ಕರಿಂದ ಅಲ್ಲಿ ಹುತ್ತಿನೊಳಗ ಹಾಕ್ತಾನ.
ಹೊತ್ತಿನೊಳಗೆ ಹಾಕ್ತಾನ.
ಮರಿಗೆ ಹಾಲು ಕೊಡಿಸಂಗಿಲ್ಲ, ಮನೆಗೆ ಹಾಲು ತರಂಗಿಲ್ಲ.
ಹಾ ಹಾ.
ಹೌದಿಲ್ಲ?
ಹೌದು.
ಅವನ ಯಾದಕ್ಕರ ಇಟ್ಕೊಂಡಿದೀವೋ ಮಾರಾಯ, ಅವನು ಬಿಡಿಸಿ ಕಳಿಸು ಅಂತ ಹೇಳ್ಕರಿಂದ ಹಿಂಗ ದಿನ ಹೇಳ್ತಿದ್ದ.
ಹೌದ್ ಹೌದ್ರಿಪ್ಪ.
ದಿನ ಹೇಳ್ತಿದ್ದ.
ಹಾ ಹಾ.
ಇದನ್ನ ಅವ ಕಿವಿಗೆ ಹಾಕೊಂಡಿರ್ತಿರ್ಕಿಲ್ಲ.
ಹೌದ್ರಿಪ್ಪ.
ಎಷ್ಟೋ ದಿವಸ ಹೋಯ್ತು.
ಎಷ್ಟೋ ದಿವಸ ಆಯ್ತು.
ಇದ ದಿನನಿತ್ಯ ನನಗ್ ಹೇಳಕತ್ತೇನಂದ್ರ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕತ್ತ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಒಂದಾನ್ ಒಂದ್ ದಿವಸ ಕೊಡಿನೇಳ ನಂದುಕೊಂಡು ನೋಡಾಕ ಬಂದ.
ಹೌದು.
ನೋಡಾಕ ಬಂದ ಬಳಕ ಇವ ಹಾಲು ಹಿಂಡಿ ಹುತ್ತಿನ ಮ್ಯಾಗ ದೇವ್ರಿಗೆ ಹಾಕಾಕತ್ತಿದ್ದ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಕಣ್ಣಾರ ನೋಡ್ದ.
ಹಾ.
ಎಲ್ಲೋ ಕೋಡು ಸುಳಿ ಮಗನ, ಕುರಿ ಹಾಲ ಮರಿಗಿಲ್ಲ ಮನೆಗಿಲ್ಲ ಎಲ್ಲಾ ಹುತ್ತಿಗೆ ಸುರುವಾಕತ್ತಿದೆ ಅಂದ್ರ ಇವತ್ತು ನನ್ನ ಮನ್ಯಾಗ ಇರಾಕ ಒಂದು ಕ್ಷಣ ಜಾಗಿಲ್ಲ.
ಹಾ ಹಾ. ಹೌದ್. ಒಂದ್ ಕ್ಷಣ ಜಾಗಿಲ್ಲ.
ನನ್ನ ಮನೆ ಬಿಟ್ಟು ತೊಲಗಂದ್ ಬಿಟ್ಟ.
ಅವಾಗ ಏನ್ ಮಾಡ್ತಾನ್ರಿ ಪಿಟ್ಟೊಬ್ರಾಯ?
ಇಟ್ಟೊಬ್ರ ಹೇಳ್ತಾನ.
ಏನ್ ಹೇಳ್ತಾರಿಪ್ಪ ಮಾತ?
ಏಪ, ನಾ ಬಂದು 7 ವರ್ಷ ಆಗ್ಯದ.
ಹಾ ಹಾ.
ಇನ್ನೂ 5 ವರ್ಷ ನಂದು ಚಾಕರಿ ಅದ.
ಇನ್ನೂ 5 ವರ್ಷ ನನ್ ಚಾಕ್ರಿ ಅದ.
ಕಳಿಸ್ಬೇಡ.
ಕಳಸಬೇಡ.
ಇನ್ನೂ ಇರ್ತೀನಿ ಅಂದ.
ಹಾ ಹಾ.
ಏನು ಇದ್ರೇನು ಬಿಟ್ರೇನು ನಡಿ ಅಂದ ಮೊದಲ.
ಹೌದು.
ಅವಾಗ ಅವರಿಗೊಬ್ಬಾಕಿ ಹೆಣ್ಮಗಳಿದ್ದಳು.
ಹಾ.
ಆಕಿನ ಹೆಸರು ಸಿದ್ದವ್ವ.
ಆಕೆ ಹೆಸರು ಸಿದ್ದವ್ವ.
ಸಿದ್ದವ್ವ.
ಹಾ ಹಾ.
ಅವಾಗ ಆಕಿ ಸಿದ್ದವ್ವ ಬಂದ್ ಇಟ್ಟೊಬ್ರಾಗತ್ತಾಳ.
ಏನಂತಾರಪ್ಪ ಮಾತ?
ಯಪ್ಪ, ನಮ್ಮಪ್ಪ ತಿಳಿದ ತಿಳಿಲಾರದನ ಹೇಳ್ಯಾನ.
ಹಾ ಹಾ. ಹೇಳ್ಯಾನ.
ಮನಸ್ಸಿಗೆ ಹಚ್ಕೋಬೇಡ ಮಾತ.
ಹೌದು.
ಯಪ್ಪ, ನೀ ಬಿಟ್ಟು ಹೋಗ್ಬೇಡ.
ನೀ ಬಿಟ್ಟು ಹೋಗಬೇಡ.
ನೀ ಹೋದೆ ಅಂದ್ರ ನನ್ನ ಪರಿಸ್ಥಿತಿ ಹೆಂಗ, ನನ್ನ ಗತಿ ಹೆಂಗತ್ತಾಳ.
ಅವಾಗ ಏನ್ ಹೇಳ್ತಾರಪ್ಪ?
ನೋಡು, ಏನು ಒಲ್ಯಾದ ಕಾಲಕ್ಕ ಈ ಮನೆ ಒಳಗ ನಿಂದ್ರಲಾಕ ನನಗ್ ಜಾಗಿಲ್ಲ.
ಹಾ ಹಾ. ಜಾಗಿಲ್ಲ.
ಒಮ್ಮೆ ಬಿಟ್ಟು ಎರಡು ಸಲ, ಎರಡು ಸಲ ಬಿಟ್ಟು ಮೂರು ಸಲ ನಾ ಕೇಳಿನಿ.
ಹಾ ಹಾ.
ಯಾವಾಗ ನನಗ ಮನೆ ಬಿಟ್ಟು ಹೋಗತ್ ಹೇಳ್ಯಾರ, ಅವಾಗ ಈ ಮನ್ಯಾಗ ಒಂದು ಕ್ಷಣ ನಾ ನಿಂದ್ರಂಗಿಲ್ಲ ಅಂದ.
ಹಾ ಹಾ. ಹೌದ್ರಿಪ್ಪ.
ನನ್ನ ಗತಿ ಹೆಂಗ?
ಅವಾಗ ಏನ್ ಹೇಳ್ತಾನ್ರಿಪ್ಪ?
ನನ್ನ ಗತಿ ಹೆಂದಂಗಂದಾಗ ಸಿದ್ದವಗೊಂದು ಮಾತು ಹೇಳ್ತಾನ.
ಹಾ ಹಾ. ಏನ್ ಹೇಳ್ತಾನ್ರಿಪ್ಪ ಮಾತ?
ನೀನು ಈ ಮನೆ ಬಿಟ್ಟು ನನ್ನ ಸಂಗಾಟ ನೀ ಬಂದಂದ್ರ ನಿನ್ನ ಜಾಕಿ ಜತನ ಮಾಡ್ತೀನಿ.
ಹಾ ಹಾ. ಜಾಕಿ ಜತನ ಮಾಡ್ತೇನೆ.
ಎಟ್ಟು ಹೆಸರು ಬದಲು ಮಾಡ್ತೀನಿ, ನಿನಗೊಂದು ಮನೆಗೆ ಕೊಟ್ಟು ಲಗ್ನ ಮಾಡ್ತೀನಿ ಅಂತ ಮಾತು ಕೊಟ್ಟ.
ಹೌದ್ರಿಪ್ಪ.
ಅವಾಗ ಆಕಿನ ಕರ್ಕೊಂಡು ಅಲ್ಲಿದಿಂದ ಮನೆ ಬಿಟ್ಟ.
ಹೌದು.
ಮನೆ ಬಿಟ್ಟು ಹೋದ.
ಹೌದ್ರಿಪ್ಪ.
ಅವಾಗೇನ್ ಅವ ಮನೆ ಬಿಟ್ಟ, ಇವ ಚಾಡ ಚುಚ್ಚಿ ಏನ್ ಇಟ್ಟೊಬ್ರ ಏನ್ ಬಿಡ್ಸಾಕ್ ಹಚ್ಚಿದ್ ನೋಡ, ಇವ ಮನೆ ಬಿಟ್ಟ.
ಹಾ ಹಾ. ಹಾ ಹಾ. ಹೌದ್ ಹೌದ್ರಿಪ್ಪ.
ಇಲ್ಲಿ ಒಂದು ಗೂಢಾರ್ಥದ ಮಾತೈತಿ.
ಏನ್ರಿಪ್ಪ ಅದು ಮಾತ?
ಇದರ ಮುಂದಿನ ಸಂಧಿಗೆ ಮಾತಾಡೋದೈತಿ.
ಹಾ ಹಾ.
ಹೆಂಗ ಆತ ಕೇಳಿದ್ರ ಒಂದು ಸ್ವಲ್ಪ ಹೇಳಿಬಿಡ್ತೀನಿ ಈಗ.
ಹೇಳ್ರಲ್ಲ.
ಈಗೇನ ನನ್ನ ಹಿಡ್ಕೊಂಡು ಹೆಗಡೆ ಬಂಧುಗಳು ಏನದೀವ್ ನೋಡು.
ಹಾ ಹಾ.
ಅಲ್ಲಿ ಚಾಡ ಹೇಳ ಕರೆಂದ ಇಟ್ಟೊಬ್ಬರಾಯನ ಮನೆ ಬಿಡಿಸಿ ಕಳಸಾಕ ಕಾರಣಕರ್ತ ಯಾರ ಅಂತ ಕೇಳಿದ್ರ, ಈ ಮೂರು ಮಂದಿ ಹೆಗಡೆಗಳು.
ಯಾರ್ರಿಪ್ಪ? ಹಾ ಹಾ.
ಈ ಕಡೆ ಹೇಳ್ತೀವಿ ನಾವು.
ಹೌದು.
ರಾಯಬಾಗದಿಂದ ಮೂರು ಮಂದಿ ಬ್ಯಾರೆ ಆದ್ರು.
ಹೌದ್ರಿಪ್ಪ.
ಒಬ್ಬ ಬುದ್ನೂರಕ್ಕೆ ಹೋದ, ಒಬ್ಬ ಸಂಕೇಶ್ವರಕ್ಕೆ ಬಂದ, ಒಬ್ಬ ರಾಯಬಾಗ್ ಉಳ್ಕೊಂಡ.
ಒಬ್ಬ ಬುದ್ನೂರಕ್ ಹೋದ, ಹೌದ್ರಿಪ್ಪ. ಹಾ ಹಾ.
ಹಿರಿಯವ ರಾಯಪ್ಪ ಹಿರೇಬುದ್ನೂರಕ್ಕೆ ಹೋದ, ಎರಡನೇದವ ಸಿದ್ದಪ್ಪ ಸಂಕೇಶ್ವರಕ್ಕೆ ಬಂದ, ಮೂರನೇದವ ಹೊನ್ನಪ್ಪ ರಾಯಬಾಗ ಗ್ರಾಮದೊಳಗೆ ಉಳ್ಕೊಂಡ.
ಹಾ ಹಾ. ಹೌದು. ಹೌದು ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಇವರು ಮೂರು ಮಕ್ಕಳಾಗಿದ್ದು ಯಾರಿಗೆ?
ಯಾರಿಗ್ರಿಪ್ಪ?
ಮಲ್ಲಪ್ಪನ ಮಕ್ಕಳು ಇವರೆಲ್ಲಾರು.
ಹಾ ಹಾ.
ಆ ಇಟ್ಟೋಬರಾಯನ 7 ವರ್ಷದಾಗ ಚಾಕರಿ ಬಿಡಿಸಿ ಕಳಿಸಿದವನ ಅವನೇ ಮಲ್ಲಪ್ಪ.
ಹಾ. ಹೌದು.
ಈ ಮೂರು ಮಕ್ಕಳ ತಂದೆ ಹಿರಿಯವ ಅವನೇ ಮಲ್ಲಪ್ಪ.
ಹೌದ್. ಹಾ ಹಾ.
ಈ ಮೂರು ಮಕ್ಕಳು ಬಹಳ ಪ್ರೀತಿಯಿಂದ ಇದ್ರು, ಬಹಳ ಅನ್ಯೋನ್ಯತೆಯಿಂದ ಇದ್ರು.
ಹೌದು. ಹಾ ಹಾ.
ಯಾವಾಗ ತಂದಿ ಹೋಗಿ ಕಿರಂದ ಚಾಡ ಚುಚ್ಚಿ ದೇವರನ್ನ ಬಿಡಿಸಿ ಕಳ್ಸಾಕತ್ತ, ಇಟ್ಟೊಬ್ರಾಯನ ಮನುಷ್ಯನೊಳಗ ಸಂಕಲ್ಪ ಮಾಡ್ದ.
ಹಾ ಹಾ. ಏನ್ ಮಾಡಿದ್ರಿಪ್ಪ ಸಂಕಲ್ಪ?
ಯಾವಾಗ ನಾ ಇಲ್ಲಿ ಚಾಕ್ರಿ ಮಾಡಂತ ಸಂದರ್ಭದೊಳಗ ನನಗ ಬಿಡಿಸಿ ಇವ ಹೊರಗೆ ಹಾಕ್ತಾನಂದ್ರ ಮೂರು ಮಕ್ಕಳು ಮೂರು ದಿಕ್ಕಿಗೆ ಆಗಲಿ ಅಂತ ತಿಳ್ಕಿರಂದ ಅವನ ಮನುಷ್ಯನೊಳಗ ತಿಳ್ಕೊಂಡ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಇಟ್ಟೊಬ್ರಾಯನ ಮನಸ್ಸು ನೊಂದಿ ನನ್ನ ಯಾವಾಗ ಮನೆ ಬಿಟ್ಟು ಕಳಿಸ್ತಾನಂದ್ರ ಮೂರು ಮಕ್ಕಳು ಮೂರು ದಿಕ್ಕಿಗೆ ಹೋಗಲಿ ಅಂತ ತಿಳ್ಕಿರಂದ ಇಟ್ಟೊಬ್ರಾಯ ಮನಸ್ಸಿನೊಳಗೆ ಸಂಕಲ್ಪ ಮಾಡ್ದ.
ಹಾ ಹಾ. ಹೌದ್. ಹೌದು.
ಮೂರು ಮಕ್ಕಳು ಬ್ಯಾರೆ ಆಗಿಬಿಟ್ರು.
ಹೌದ್ ಹೌದ್ರಿಪ್ಪ.
ಯಾರು? ಹಿರಿಯವ ರಾಯಪ್ಪ, ಎರಡನೇದವ ಸಿದ್ದಪ್ಪ, ಮೂರನೇದವ ಹೊನ್ನಪ್ಪ.
ಹೊನ್ನಪ್ಪ.
ಮೂರು ಮಕ್ಕಳು ಬ್ಯಾರೆ ಆದ್ರು.
ಹಾ ಹಾ.
ಒಬ್ಬ ಬುದ್ನೂರಕ್ಕೆ ಹೋದ, ಒಬ್ಬ ಸಂಕೇಶ್ವರಕ್ಕೆ ಬಂದ, ಒಬ್ಬ ರಾಯಬಾಗ್ ಉಳ್ಕೊಂಡ.
ರಾಯಬಾಗ್ ಉಳ್ಕೊಂಡ.
ಇದು ಮಕ್ಕಳೆಲ್ಲ ಬ್ಯಾರೆ ಆದ ಬಳಕ ಇವ ಯಾರು ಮಲ್ಲಪ್ಪ ಮತ್ತ ದೊರಿನೇಳ ದುಳಗೊಂಡನ ಮನೆಯೊಳಗ ಜೀತ ಮಾಡಕ್ ಹೋದ.
ಹಾ ಹಾ.
ನಿಂದ್ರಾಕ್ ಮನಸ್ಸಾಗಲಿಲ್ಲ.
ಹೌದ್ ಹೌದ್ರಿಪ್ಪ.
ತಿರುಗಿ ಬಂದ.
ಹಾ, ತಿರುಗಿ ಬಂದ ಏನ್ ಮಾಡ್ತಾನ್ರಿಪ್ಪ?
ರಾಯಬಾಗ ಗ್ರಾಮಕ್ಕೆ ಬಂದ.
ಹಾ ಹಾ.
ನಿಂದ್ರಾಕ್ ಮನಸ್ಸಾಗಲಿಲ್ಲ.
ಹೌದ್.
ತನ್ನ ತಾಯಿನ ಕರ್ಕೊಂಡು ಸಣ್ಣ ಹೊನ್ನಪ್ಪ ರಾಯಬಾಗ ಗ್ರಾಮದೊಳಗಿದ್ದ.
ಹಾ ಹಾ.
ನಿಂದ್ರಾಕ ಮನಸ್ಸಾಗಲಿಲ್ಲ.
ಹೌದು.
ಹಿರೇ ಮಗನ ಕಡೆ ತಿರ್ಕೊಂಡು ಎಲ್ಲಿಗೆ?
ಹಾ.
ಹಿರೇಬುದ್ನೂರ್ಕ ರಾಯಪ್ಪನ ಕಡೆ ಹೋದ.
ಹೌದ್ ಹೌದ್ರಿಪ್ಪ.
ಹೌದಾ?
ಹೌದು.
ರಾಯಪ್ಪನ ಕಡೆ ಹೋದ.
ಹಾ.
ಇನ್ನು ಇಟ್ಟೊಬ್ಬ ರಾಯಂದ 5 ವರ್ಷ ಚಾಕ್ರಿ ಆಗೋದೈತಿ.
ಆಗೋದೈತಿ.
5 ವರ್ಷ ಚಾಕ್ರಿ ಆದ ಬಳಕ ಆ ಮೂರು ಕಣ್ಣಿನ ಹುತ್ತೆದೊಳಗ ಗುರು ಹೇಳುತ್ತಾನ.
ಆದ ಬಳಕ ಹೇಳುತ್ತಾನ.
ಗುರು ಶಿಷ್ಯರು ಮೂಗುತಿ ಮಡ್ಯಾಗ ಕೂಡುತ್ತಾರ.
ಹೌದ್ರಿಪ್ಪ.
ಮೂಗುತಿ ಮಡ್ಯಾಗ ಕೂಡಿಕರಂದ ಅಲ್ಲಿದಿಂದ ದಕ್ಷಿಣ ದಿಕ್ಕಿಗೆ ಪ್ರಯಾಣ ಬೆಳೆಸ್ತಾರ.
ಹೌದು.
ಬೆಳೆಸಿ ಎಲ್ಲಿಗೆ ಬರ್ತಾರ?
ಎಲ್ಲಿಗೆ ಬರ್ತಾರ್ರಿಪ್ಪ?
ಬೆಳಗಾವ ಜಿಲ್ಲಾ ಸವದತ್ತಿ ತಾಲೂಕ ಕಡಿ ಹಳ್ಳ ಕಡಿವಿ.
ಹೌದು.
ಈಗ ಯರಗಟ್ಟಿ ತಾಲೂಕ.
ಹೌದ್ರಿಪ್ಪ.
ಕಡಿಹಳ್ಳಿ ಕಡಿವಿ ಗ್ರಾಮಕ್ಕ ಇಟ್ಟಲ ಬೀರದೇವ್ರು ಹೋಗ್ತಾರ.
ಹೋಗ್ತಾರ.
ಅವಾಗ ಬೆಳ್ಳಿ ಅಮ್ಮ ಕರೆದು ಹೇಳ್ತಾಳ.
ಏನ್ ಹೇಳ್ತಾರ್ರಿಪ್ಪ ಮಾತ?
ಇದ ಮುಂದ ಪಟ್ಟಣ ಕಡೋಲಿಗೆ ಅವರು ಬರ್ಬೇಕಾದದ್ದು ಕಾರಣ ಈ ಹೆಗಡ್ಯಾರ ಬಂದಿಲ್ಲಿ ಕರಿ ಕಟ್ಟುವಂತ ಕಾರಣ ಅಲ್ಲಿದಿಂದ ಶುರುವಾಗ್ತದೆ.
ಏನ್ರಿಪ್ಪ? ಹಾ ಶುರುವಾಗ್ತದೆ ಮುಂದ.
ಅದಕ್ಕೆ ಬಹಳ ಮಾತಾಡ್ಲಾರ್ದೆ ಎನ್ನ ಆತ್ಮೀಯ ಬಂಧುಗಳೇ, ನೀವೆಲ್ಲರೂ ಹಾಲುಂಡ ದೈವ ಸುತ್ತನಾಡದಿಂದ ಬಹಳ ಎಲ್ಲ ಒಂದು ವಿಜೃಂಭಣೆಯಿಂದ ಕೂಡಿರಿ.
ಹಾ ಹಾ ಕೂಡಿರಿ.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ನಮ್ಮ ಒಳ್ಳೆ ಒಂದ ಅನಭಾವಿ ಕಲಾವಿದರು ಇವತ್ತು ಗುರು ಏನು ದೇವರ ಮತ್ತು ಭಕ್ತನಂತದ ಎರಡು ಸಂವಾದ ರೂಪದೊಳಗ ವಿಷಯಗಳನ್ನ ಚರ್ಚೆ ಮಾಡು ನಂದ ಕಾಲಕ್ಕ ಆಚೆ ಕಡೆ ನಮ್ಮ ಜನವಾಡ ಕಲಾ ಸಂಘದ ಮಾರುತಿಯನ್ನ
ಹಾ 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 ಏನು ಮಾತಾಡಿದ್ರಿಪ್ಪ?
ಬಹಳ ಒಂದು ಒಳ್ಳೆ ಮಾತುಗಳನ್ನು ಹೇಳಿ
ಹೇಳಿ ದೇವರ ಪಾಲ ಭಕ್ತನ ಪಾಲ ಹಿಡ್ಕೊಂಡು ಹಾ ಹಾ
ಗಡಬಡಿಸಬೇಡ. ಒಂದು ಭಕ್ತನ ಪಾಲವನ್ನು ಹಿಡ್ಕೊಂಡು ಭಕ್ತರಂದ್ರ ಹೆಂಗದಾರ, ಯಾರಿಗೆ ಭಕ್ತರನ್ನ ಬೇಕು, ನಾವೆಲ್ಲರೂ ಎಷ್ಟು ಮಂದಿ ಕೇಳಿದಿರಿ, ಇಲ್ಲಿ ಎಷ್ಟು ಮಂದಿ ಇದ್ರಿ ಅವ್ರಿಗೆ ಮಾತಾಡುವಾಗ ನೀವೆಲ್ಲರೂ ಕೇಳಿರಿ, ನಿಮಗೆಲ್ಲರಿಗೂ ಗೊತ್ತೈತಿ.
ಹಿಡ್ಕೊಂಡು ಹೆಂಗದಾರ, ಯಾರಿಗೆ ಭಕ್ತರನ್ನ ಬೇಕು, ಹಾ ಹಾ ಗೊತ್ತೈತಿ.
ಹೌದಲ್ಲ?
ಹೌದು.
ಇವತ್ತು ಅಂಜನ ಗಾವದಿಂದ ಕೇಳೋ ಭಕ್ತ ಆಂಜನ ಗಾವದ ಕೇಳೋ ಭಕ್ತ ಪರಂಡೆ ಬಾಬಾ ಬಂದಾನ.
ಹಾ ಹಾ ಭಕ್ತ ಬಂದಾನ.
ಇವತ್ತು ಅವರ ಅಲಗಾಡಂತ ಸಂದರ್ಭದೊಳಗ ಕೋಟ್ಯಾನ ಕೋಟಿ ಜನ ಸಾಕಷ್ಟು ಭಂಡಾರ ಹಾರಿಸಿದ್ರು.
ಭಕ್ತನ ಮ್ಯಾಲ ಭಂಡಾರ ಹಾರಿಸ್ತಾರ ಹೇಳ್ಯಾರ.
ಭಕ್ತರ ಮ್ಯಾಗ ಹಾರಿಸ್ಯಾರನಂತ ಮಾತು ಹೇಳಿದ್ರು.
ಹಾ
ನಾನು ಮಾರ್ಗ ಹಾಡಿನಿದೆ ಕೇಳಿರಿ ನೀವು.
ಹಾ
ಭಂಡಾರಪ್ಪ ಇದು ಭಂಡಾರು, ಕೈಯಲಾಸದನ ಭಂಡಾರು.
ಹೌದ್ರಿಪ್ಪ.
ಕೈಯಲಾಸದನ ಭಂಡಾರು, ಮರತೇಕ ಬಂದದ ಭಂಡಾರು.
ಹೌದು.
ಮರತೇಕ ಬಂದದ ಭಂಡಾರು, ಮೈಲಾರ್ ಲಿಂಗನ ಭಂಡಾರು.
ಹಾ ಹಾ
ಯಾವ ಪರಮಾತ್ಮ ಮಣಿ ಮಲ್ಲಾಸೂರ ದೈತನ ಮರ್ದನ ಮಾಡೋಕ್ಕೋಸ್ಕರವಾಗಿ
ಹೌದ್. ಏನು ಮಾಡ್ಯಾರ್ರಿಪ್ಪ?
ಕೈಲಾಸವನ್ನ ಬಿಟ್ಟು ಮರತೆ ಮಂಡಲಕ್ಕೆ ಬರ್ಬೇಕಾದ್ರೆ ಕೈಲಾಸದಿಂದ ಭಂಡಾರ ತಗೊಂಡು ಬಂದಾನ.
ಹೌದು.
ಅವನದಿಂದ ರೇವಣ ಸಿದ್ಧಗ ಬತ್ತು, ಬೀರಾಪಗ ಬತ್ತು, ಮಾಳಪ್ಪಗ ಇಟಾಪಗ ಬತ್ತು, ಎಲ್ಲವಾಗ ಬತ್ತು, ದ್ಯಾಮವಾಗ ಬತ್ತು, ದುರ್ಗವಾಗ ಬತ್ತು, ಎಲ್ಲಾ ದೇವಾನು ದೇವತೆಗಳಿಗೆ ಅವ ತಂದಿರತಕ್ಕಂತ ಭಂಡಾರ ಮಾರುತೇನ.
ಮಾಳಪ್ಪಗ ಬತ್ತು, ಹಾ ಹಾ ಅಮೋಘ ಸಿದ್ಧಗ ಬತ್ತು, ಬಂದದ. ಹಾ ಹಾ ಏನ್ರಿಪ್ಪ ಅದು ಮಾತ?
ನಿಮಗೊಂದು ಮಾತು ಕೇಳ್ತೇನೆ ನಾನು. ಇರ್ ಎಲ್ಲಾರು ಕೂಡಿಕರಿಂದ ಭಂಡಾರ ಹಾರಿಸಿರಿ.
ಹಾರಿಸೇರಿ.
ಎಲ್ಲಿದ್ ಬತ್ತು?
ಎಲ್ಲದ ಬತ್ತು?
ಭಕ್ತರ ಮ್ಯಾಗ ಹಾರಿಸ್ರಿ.
ಹಾ ಹಾ ಹಾ
ಬ್ಯಾಡ ಅನ್ನಂಗಿಲ್ಲ. ಭಂಡಾರ ಯಾರಿಂದ ತಯಾರಾತು?
ಯಾರಿಂದ ತಯಾರಾತು? ಯಾರಿಂದ ಕೈಲಾಸದಿಂದ ಬಿಟ್ಟು ಬತ್ತು?
ಭಂಡಾರ ಹೆಂಗ ಹುಟ್ಟಿತು?
ಹಾ ಹಾ ಹಾ
ಯಾರಿಂದ ಬತ್ತು? ಭಕ್ತರ ಮ್ಯಾಗ ಹಾರಿಸ್ಬೇಕಾದ್ರೆ.
ಹೌದು.
ಹೌದಿಲ್ಲ?
ಹಾ ಹಾ
ಜ್ಞಾನಿಗಳಾಗಿರತಕ್ಕಂಥವ್ರು ಮಾತು ಹೇಳ್ತಾರೆ.
ಏನ್ ಹೇಳ್ತಾರ್ರಿಪ್ಪ ಮಾತ?
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದ ಸೂಸುವ ಗಾಳಿಯು ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ತುತ್ತ ಮಾಡಿ ಉಣ್ಣುವ ಅನ್ನವು ನಿಮ್ಮ ದಾನ.
ನಿಮ್ಮ ದಾನ, ಹಾ ಹಾ ಹೌದು.
ನಿಮ್ಮ ದಾನವ ನುಂಡು
ನಿಮ್ಮ ದಾನವನ್ನ ನುಂಡು
ಅನ್ಯರನ ಬಗಳುವ ಕುನ್ನಿಗಳಿಗೆ ನಂಬಿ ರಾಮನಾಥ, ಏ ನಂಬಿ ರಾಮನಾಥ ಅಂತ ಕರೀತಾರ.
ಹೌದು ಹೌದ್ರಿಪ್ಪ.